hareraama. ಕರುಣ ರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರೂಪವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ. ಆ ಸದ್ಗುರುವಿರಲಿ ಸದಾ ಎನ್ನ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಈ ಸೃಷ್ಟಿಯಲ್ಲಿ ಹುಟ್ಟಿದ ಪ್ರತಿಯೊಬ್ಬರೂ, ಹುಟ್ಟಿದ ಹುಟ್ಟಲಿರುವ ಎಲ್ಲರೂ ಬಯಸುವುದು ಒಂದೇ, ಸುಖ ಬೇಕು, ಬದುಕಿಗೆ ಒಂದಷ್ಟು ಶುಭ ಬೇಕು. ಕಲ್ಪಿಸಿಕೊಳ್ಳಿ, ಒಂದು ವೇಳೆ ಈ ಸುಖವೇ ಮೈವೆತ್ತು ಈ ಲೋಕಕ್ಕೆ ಬಂದು ಎಲ್ಲರಿಗೂ ತನ್ನನ್ನು ತಾನು ಲಭ್ಯ ಮಾಡಿಕೊಂಡ್ರೆ ಹೇಗಿರ್ಬೋದು? ನಾವು ಯಾವ ಒಳಿತನ್ನೇ ಸದಾಕಾಲವೂ ಬಯಸ್ತೇವೋ, ಒಳ್ಳೇದಾಗಬೇಕು ಒಳ್ಳೇದಾಗಬೇಕು ಅಂತ, ಆ ಒಳಿತಿನ ಅನಂತ ಸಮುದ್ರವೇ ಈ ಲೋಕಕ್ಕಿಳಿದು ಬಂದು ನಮಗೆಲ್ಲರಿಗೂ ಕಣ್ಣಿಗೆ ಕಾಣುವಂತೆ, ಕಿವಿಗೆ ಕೇಳುವಂತೆ, ಮುಟ್ಟಲು ಸಿಗುವಂತೆ ಹತ್ತಿರ ಬಂದು ತನ್ನನ್ನು ತಾನು ಲಭ್ಯಗೊಳಿಸಿಕೊಂಡ್ರೆ, ಮೊಗಮಗದು ತೆಗೆದುಕೊಳ್ಳಿ, ಎಷ್ಟು ಬೇಕೋ ಅಷ್ಟು ತೆಗೆದುಕೊಳ್ಳಿ ಎನ್ನುವ ಹಾಗೆ ಬಂದು ನಮ್ಮ ಮುಂದೆ ನಿಂತರೆ ಎಷ್ಟು ಸೊಗಸಾಗಿರ್ಬೋದು, ಎಷ್ಟು ಚೆನ್ನಾಗಿರ್ಬೋದು ಅಂತ. ಇದು ಕೇವಲ ಕಲ್ಪನೆ ಅಂತ ಅನಿಸ್ತದೆ, ಫ್ಯಾಂಟಸಿ ಅಂತ ಇವತ್ತು ಹೇಳ್ತಾರಲ್ಲ ಹಾಗೆ ಅನಿಸ್ತದೆ. ಆದರೆ ಇದು ಕಲ್ಪನೆ ಅಲ್ಲ ಅಂತ. ರಾಮಾಯಣ ಅಂದರೆ ಅದು ಅಂತ. ಶುಭದ ಶುಭ, ಸುಖದ ಸುಖ ಈ ಲೋಕಕ್ಕೆ ಆಕೃತಿಯನ್ನು ತಾಳಿ ಹಿಡಿದು ಬಂದಿದ್ದು, ತನ್ನನ್ನು ತಾನು ಎಲ್ಲರಿಗೂ ಲಭ್ಯ ಮಾಡಿಕೊಂಡಿದ್ದು ಅಂತ. ಎಲ್ಲರಿಗೂ ಲಭ್ಯವಿರುವುದು, ಅವರಿಗೆ ಇವರಿಗೆ ಎನ್ನುವ ಭೇದವಿಲ್ಲ, ಜಗತ್ತಿನ ಸಕಲರಿಗೂ ಇದು ಲಭ್ಯವಿಹುದು ಎನ್ನುವಂತೆ ತನ್ನನ್ನು ತಾನು ಲಭ್ಯ ಮಾಡಿಕೊಂಡಿರುವಂಥದ್ದು ಅದು ರಾಮ.
ಆಗ ಬರುವ ಪ್ರಶ್ನೆ, ಸರಿ ನಾವು ಆಗ ಹುಟ್ಟಿಲ್ವಲ್ಲ, ರಾಮ ಈಗ ಇಲ್ವಲ್ಲ, ಆ ಕಾಲ ಕಳೆದು ಹೋಯ್ತಲ್ಲ ಅಂದ್ರೆ ರಾಮಭದ್ರಾಚಾರ್ಯ ನೆನಪನೆ ಮಾಡ್ಕೊಳ್ಬೇಕಾಗ್ತದೆ. ಅವ್ರು ಹೇಳ್ತಾ ಇದ್ರು, ಇಲ್ಲ ಅಂತ ಯಾರಿಗ್ ಗೊತ್ತು ಅಂತ, ನಾವು ಇದ್ದಿರ್ಬೋದು ಅಂತ ಆ ಸಮಯದಲ್ಲೂ ಕೂಡ ಅಂತ. ಇದ್ದು ಏನ್ ಮಾಡಿದ್ವು, ಆ ಅವಕಾಶವನ್ನು ಎಷ್ಟು ಸದುಪಯೋಗ ಮಾಡಿದ್ವು, ದುರುಪಯೋಗ ಮಾಡಿದ್ವು. ಮಂಥರ ನಾವೇ ಆಗಿದ್ದಿರ್ಬೋದು, ಯಾರಿಗ್ ಗೊತ್ತು, ಶೂರ್ಪಣಕ್ಕೆ ನಾವೇ ಆಗಿದ್ದಿರ್ಬೋದು. ಅಂದ್ರೆ ನಾವಿಲ್ಲ ಅಂತ ಹೇಳೋಕ್ಕಾಗಲ್ಲ ಅಂತ, ಇದ್ದಿರ್ಲೂಬಹುದು, ಇಲ್ಲದೆ ಇರಲೂಬಹುದು. ಆದ್ರೆ ಇದ್ದಿರುವವರ ಇಲ್ಲದಿರುವವರ ಎಲ್ಲರ ಸಲುವಾಗಿ ಒಂದು ವ್ಯವಸ್ಥೆಯನ್ನು ಭಗವಂತ ಮಾಡಿಕೊಟ್ಟಿದ್ದಾನೆ. ಅದೇನು ಅಂದ್ರೆ, ರಾಮ ಪರಂಧಾಮವನ್ನು ಐದದ ಮೇಲೆಯೂ ಕೂಡ, ರಾಮ ತನ್ನ ಮೂಲ ನೆಲೆಗೆ ತೆರಳಿದ ಬಳಿಕವೂ ಕೂಡ ಈ ಪ್ರಪಂಚದಲ್ಲಿ ಆ ಲಭ್ಯತೆ ಮುಂದುವರಿಯಿತು ರಾಮಾಯಣದ ರೂಪದಲ್ಲಿ. ರಾಮಾಯಣದ ರೂಪದಲ್ಲಿ ಈ ಕೃಷ್ಣನ ಕಾಲದ ಬಳಿಕ ತಚ್ಚ ಭಾಗವತೇ ಯಥಾತ್, ಭಾಗವತದಲ್ಲಿ ತನ್ನನ್ನು ತಾನು ಇಟ್ಟು ನಮಗೆ ಕೊಟ್ಟ ಅಂತ, ತನ್ನನ್ನೇ ಕೊಟ್ಟ ಅಂತ, ಶಬ್ದರೂಪದಲ್ಲಿ ತನ್ನನ್ನು ತಾನು ನಮಗೆ ಕೊಟ್ಟ ಅಂತ, ಅದಕ್ಕೆ ಭಾಗವತ ಅಂತ ಹೆಸರು ಅಂತ. ಹಾಗೆ ರಾಮನು ಕೂಡ ತನ್ನನ್ನು ತಾನು ರಾಮಾಯಣದಲ್ಲಿ ಇಟ್ಟು ನಮಗೆ ಕೊಟ್ಟಿದ್ದಾನೆ ಅಂತ. ರಾಮಾಯಣದ ರೂಪದಲ್ಲಿ ಅವನು ಇವತ್ತೂ ಕೂಡ ಈಗಲೂ ಕೂಡ ಲಭ್ಯ ಇದ್ದಾನೆ ಅಂತ. ಈಗ ಆ ರಾಮನ ದಿವ್ಯತೆ, ಆ ರಾಮನ ಪರಮಪುರುಷತ್ವ ಎನ್ನುವಂಥದ್ದು ಪ್ರಕಟವಾಗಬೇಕಾದ್ರೆ, ನಮಗೆ ಅನುಭವಕ್ಕೆ ಬರಬೇಕಾದ್ರೆ ಒಂದಷ್ಟು ತಪಸ್ಸು ಬೇಕು, ಒಂದಷ್ಟು ಸಾಧನೆ ಬೇಕು. ಆದರೆ ರಾಮಾಯಣವನ್ನು ನೀವು ಅಧ್ಯಯನ ಮಾಡಲಿಕ್ಕೆ ಆರಂಭ ಮಾಡುವಾಗ ಇದೇನೂ ನಿರೀಕ್ಷೆ ಮಾಡೋದಿಲ್ಲ. ಅದೊಂದು ಒಂದು ಒಳ್ಳೆ ಹೃದಯ ಮನಸ್ಸು ಹಿಡ್ಕೊಂಡು ಹೋಗಿ ಅಲ್ಲಿ ಅಷ್ಟೇ, ಒಂದು ಒಳ್ಳೆ ಬುದ್ಧಿ, ಒಳ್ಳೆ ಮನಸ್ಸು, ಅದರೊಟ್ಟಿಗೆ ರಾಮಾಯಣವನ್ನು ಅವಲೋಕನ ಮಾಡಲಿಕ್ಕೆ ಶುರು ಮಾಡಿದರೆ ಒಂದು ಮಗು ಕೂಡ ಅದನ್ನ ಮಕ್ಕಳ ಸಲುವಾಗಿ ಇದ್ದಿದ್ದು. ಮೊಟ್ಟ ಮೊದಲು ಲವಕುಶರಿಗೆ ಪಾಠ ಆಯ್ತಂತೆ ರಾಮಾಯಣ, ಶಿಕ್ಷಣ ಕಾವ್ಯವೇ ಹೌದು ಅಂತ. ಹಾಗಾಗಿ ಎಂತಹ ಅಜ್ಞನಿಗೂ ಎಂತಹ ಒಂದು ಸಾಮಾನ್ಯ ಪಾಮರನಿಗೂ ಕೂಡ ಅದು ಲಭ್ಯ ಇರುವಂಥದ್ದು. ಆದರೆ ನೀವು ಆಳಕ್ಕೆ ಇಳಿದಂತೆ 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 ಅದರ ಆ ರಾಮನ ಎಷ್ಟು ಎತ್ತರವೂ ಕೂಡ ನಮಗೆ ಲಭ್ಯವಾಗಲಿಕ್ಕೆ ಸಾಧ್ಯ ಇದೆ. ಕಣ್ಣನವರು ಈಗ ನಿರೂಪಿಸಿರುವಂಥ ಆ ರಾಮನ ಸ್ಥೂಲ ರೂಪ, ರಾಮನ ಸೂಕ್ಷ್ಮ ರೂಪ, ರಾಮನ ಪರರೂಪ ಎಲ್ಲವೂ ಕೂಡ ಗೋಚರವಾಗಲಿಕ್ಕೆ ಸಾಧ್ಯ ಇದೆ. ಅವನು ತೆರೆದಿಟ್ಟ ಸ್ವರ್ಗದ ಮಹಾದ್ವಾರ, ಸ್ವರ್ಗದ ಅಂದರೆ ಮುಕ್ತಿಯ ಅಂತ ಮಹಾದ್ವಾರ, ಉತ್ತರಾಖಂಡದ ಕೊನೆಯ ಭಾಗದಲ್ಲಿ ಇದೇ ಶಬ್ದವನ್ನು ಪ್ರಸ್ತಾಪ ಮಾಡಿದೆ ಅಲ್ಲಿ. ರಾಮ ಮುಕ್ತಿಗೆ ಹೊರಟ ಸಮಯದಲ್ಲಿ ಸ್ವರ್ಗದ್ವಾರಂ ಅಪಾವೃತಂ, ಹಾಗಿದ್ದನಂತೆ ರಾಮ, ತೆರೆದಿಟ್ಟ ಸ್ವರ್ಗದ್ವಾರದಂತೆ ಇದ್ದ ಅಂತ. ಅವನ ಹಿಂದೆ ಯಾರು ಹೋದರೋ ಅವರು ಮುಕ್ತಿಗೆ ಹೋದರು ಅಂತ. ಹಾಗೆ ಯಾರು ರಾಮಾಯಣದ ಹಿಂದೆ ಹೋಗ್ತಾರೋ ಅವರು ಕೂಡ ಮುಕ್ತಿಗೆ ಹೋಗ್ತಾರೆ, ಮುಕ್ತಿ ಪಥವನ್ನೇ ಅವರು ಪಡೀತಾರೆ ಅಂತ. ಆದರೆ ಅಷ್ಟು ಕೆಲಸ ನಾವು ಮಾಡುವಂಥದ್ದಿದೆ. ಯಾಕೆಂದ್ರೆ ನಮ್ಮ ಹೃದಯ ಮನಸ್ಸುಗಳನ್ನು ಕೊಡಬೇಕು ನಾವು ಅದಕ್ಕೆ.
ಅಷ್ಟೇ ಬೇಕಾಗುವಂಥದ್ದು. ಕೊಡೋದಕ್ಕೆ ಇದೊಂದು ಅವಕಾಶ, RamaNavami ಒಂದು ಅವಕಾಶ. ಯಾಕೆಂದರೆ ಕಾಲದ ದೃಷ್ಟಿಯಿಂದ ರಾಮನ ಅಭಿವ್ಯಕ್ತಿ, ರಾಮನ ಸಾನ್ನಿಧ್ಯ ಇರ್ತಕ್ಕಂಥ ಒಂದು ಸುಕಾಲ ಅದು RamaNavami ಅಂದರೆ. ರಾಮನ ಆವಿರ್ಭಾವ ನಮ್ಮ ಮೈ ಮನಗಳಲ್ಲಿ, ಧಾತುಗಳಲ್ಲಿ ಸಹಜವಾಗಿರ್ತದೆ. ಬಹು ಸುಲಭದಲ್ಲಿ ರಾಮನ ಒಲಿತಾನೆ ಈ ಸಮಯದಲ್ಲಿ ಉಪಾಸನೆ ಮಾಡಿದರೆ ಅಂತ. ಕಾಲ ಕೂಡ ಹೌದು. ದೇಶ ಇದು ಅವನದ್ದೇ ಹೆಸರನ್ನೇ ಒಂದು ಊರು ಇದು. ಈ ಗ್ರಾಮಕ್ಕೆ ಹೆಸರೇ ರಾಮಚಂದ್ರಾಪುರ ಅಂತ. ಪುರ ಅಂದ್ರೆ ತುಂಬಿಕೊಂಡಿದೆ ಅಂತ. ರಾಮಚಂದ್ರಾಪುರ ಅಂದ್ರೆ ರಾಮಚಂದ್ರನನ್ನು ತನ್ನಲ್ಲಿ ತಾನು ತುಂಬಿಕೊಂಡಿದೆ ಅಂತ. ಒಳಗೂ ಹೊರಗೂ ವ್ಯಾಪಕವಾಗಿ ತನ್ನಲ್ಲಿ ತಾನು ರಾಮನನ್ನು ತುಂಬಿಕೊಂಡಿರ್ತಕ್ಕಂಥ ಒಂದು ಸುಕ್ಷೇತ್ರ, ಅಗಸ್ತ್ಯಾಚರಿತವಾಗಿರ್ತಕ್ಕಂಥ, ಅಗಸ್ತ್ಯರು ತಪಸ್ಸು ಮಾಡಿರ್ತಕ್ಕಂಥ ಒಂದು ಪುಣ್ಯಭೂಮಿ. ಮತ್ತು ಸಂದರ್ಭ ಕೂಡ ಸಿಕ್ಕಿದೆ. ಸಂದರ್ಭ ಏನು? ಸಂದರ್ಭ ಹಲವು ರೂಪದಲ್ಲಿ ಸಿಕ್ಕಿದೆ. ಈಗ ರಾಮನ ಜನ್ಮೋತ್ಸವ ಇರ್ಬೋದು, ಕಲ್ಯಾಣೋತ್ಸವ ಇರ್ಬೋದು, ರಾಮ ಲೀಲೆ ಇರ್ಬೋದು, ರಾಮನ ಪಟ್ಟಾಭಿಷೇಕ ಇರ್ಬೋದು, ಇಂದು ನಡೆದಿರ್ತಕ್ಕಂಥ ಸೇವೆ, ರಾಮನ ರಥೋತ್ಸವ ಇರ್ಬೋದು, ಭಜನೆ ಇರ್ಬೋದು, ಇನ್ನು ಅನೇಕ ಕಾರ್ಯಕ್ರಮಗಳು ಈ ರೀತಿ ಈ ರೂಪದಲ್ಲಿ ನಡೆದಿರ್ತಕ್ಕಂಥದ್ದು. ಒಟ್ಟಿಗೆ ಇಂದು ಬಿಡುಗಡೆಯಾಗಿರ್ತಕ್ಕಂಥ ಎರಡು ಕೃತಿಗಳು ಅಂತ, ರಾಮ ಸಮರ್ಪಿತವಾಗಿರುವಂಥ ಎರಡು ಕೃತಿಗಳು. ಬಿಡುಗಡೆ ಅಂದರೆ ಬಿಡುಗಡೆ ನಮಗೆ ನಿಮಗೆ ಆಗಬೇಕಾಗಿರುವಂಥದ್ದು, ಕೃತಿಗೆ ಏನು ಬಿಡುಗಡೆ, ನಮಗೂ ನಿಮಗೂ ಆಗಬೇಕು ಅದು ಅಂತ. ಹಾಗೆ ರಾಮ ಸಮರ್ಪಿತವಾಗಿರ್ತಕ್ಕಂಥ ಎರಡು ಕೃತಿಗಳು, ಒಂದು ಕಣ್ಣನ್ ಬರೆದಿರುವಂಥದ್ದು ರಾಮನೇನು ದೇವನೇ. ಅದು ನೋಡುವಾಗಲೇ ಒಂದ್ಸರಿ ಓದೋಣ ಅಂತ ಅನಿಸ್ಬಿಡ್ತದೆ ಅಂತ. ಶೀರ್ಷಿಕೆ ಓದುವಾಗಲೇ ಇಬ್ಬರಿಗೂ, ಆಸ್ತಿಕರಿಗೂ ನಾಸ್ತಿಕರಿಗೂ ಇಬ್ಬರಿಗೂ ಒಂದ್ಸರಿ ಓದೋಣ ಅಂತ ಅನಿಸ್ತದೆ. ಅದೊಂದು ಬಾರಿ ಒಳ್ಳೇದದು ಅಂತ. ಯಾಕೆಂದ್ರೆ ಶೀರ್ಷಿಕೆ ನೋಡುವಾಗ ಆಸ್ತಿಕರಿಗೆ ಏನು ರಾಮನೇನು ದೇವನನ್ನು ಕೇಳ್ಬಿಟ್ಟಿದಾರಲ್ಲ ಅಂತ ಅನಿಸ್ಬೋದು ಒಂದು ಕ್ಷಣದಲ್ಲಿ. ಆ ಕಾರಣಕ್ಕಾಗಿ ಓದ್ತಾರೆ ಅವರು ಅದನ್ನ ಅಂತ, ಆ ಕುತೂಹಲ ಓದಿಸ್ತದೆ ಅಂತ. ಹಾಗೆ ನಾಸ್ತಿಕರು ಓದಿದ್ರು ಬಹಳ ಒಳ್ಳೇದು ಆ ಕೃತಿಯನ್ನು. ರಾಮನನ್ನು ದೇವನ ಅಲ್ಲ ಅಂತ ಅನ್ಕೊಂಡವ್ರು ಓದೋದೇ ತುಂಬಾ ಅಗತ್ಯ ಅಂತ. ರಾಮನನ್ನು ದೇವ ಅಂತ ಯಾರು ದೃಢವಾಗಿ ಭಾವಿಸಿದ್ದಾರೆ, ಅಕಸ್ಮಾತ್ ಅವರು ಓದದೆ ಹೋದ್ರೂ ಪರವಾಗಿಲ್ಲ ಅಂತ, ಓದ್ದೆ ಹೋದ್ರೂ ಪರವಾಗಿಲ್ಲ. ಆದ್ರೆ ಯಾರು ದೇವನಲ್ಲ ಅಂತ ಅನ್ಕೊಂಡಿದ್ದಾರೆ ಅಥವಾ ಯಾರಿಗೆ ಸ್ವಲ್ಪ ಅತ್ತು ಅಲ್ಲ ಇತ್ತು ಅಲ್ಲ ಅನ್ನೋ ಹಾಗೆ ಸಂಶಯಾತ್ಮ ವಿನಿಶ್ಯತೆ ಅಂತ, ಯಾವ್ದಾದ್ರು ಒಂದ್ ಕಡೆ ಯಾರು ಇರು ಅಂತ, ಅಲ್ಲಾದ್ರೂ ಇರು ಇಲ್ಲಾದ್ರೂ ಇರು, ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಅನ್ನೋ ಇತೋ ಭ್ರಷ್ಟ ತಥೋ ಭ್ರಷ್ಟ. ಕೃಷ್ಣ ಹೇಳಿದಾನಲ್ಲ, ಛಿನ್ನಾಭ್ರಮಿವ ನಶ್ಯತಿ ಅಂತ, ನಶಿಸಿ ಹೋಗ್ಬಿಟ್ರೆ ಹಾಗಾಗ್ಬಿಡ್ತದೆ ಅಂತ. ಹಾಗಾಗಿ ಅವರೆಲ್ಲ ಓದ್ಲಿಕ್ಕಿರುವಂಥದ್ದು ಓದುವಂತೆ ಶೀರ್ಷಿಕೆ ಮಾಡ್ತಾ ಇದೆ ಅಂತ. ನಮ್ಮ ಚಿತ್ತವೂ ನಾಲ್ಕು ಕಡೆಗೆ ಸೆಳೀತಾ ಇದೆ, ಏನಿದು ಅಂತ ಒಂದು ಜಿಜ್ಞಾಸೆ ಮೂಡುವಂತೆ ಮಾಡ್ತಾ ಇದೆ ಅಂತ. ರಾಮನು ಜಿಜ್ಞಾಸೆ ಮೂಡುವಂತೆ ಮಾಡಿದಾನೆ. ರಾಮನು ಈಗಲೇ ಕಣ್ಣನ್ನು ಹೇಳಿದಾಗ ತುಂಬ ಸಾಮಾನ್ಯರಂತ ವರ್ತನೆ ಮಾಡಿದ್ದಾನೆ, ಅಥವಾ ಸಾಮಾನ್ಯರು ಕೂಡ ವರ್ತನೆ ಮಾಡೋದಿಲ್ಲ ಆ ರೀತಿ ವರ್ತನೆ ಮಾಡಿದ್ದಾನೆ. ಆದ್ರೆ ಎಲ್ಲಿ ತೋರಿಸ್ಬೇಕು ಅಲ್ಲಿ ತೋರಿಸಿದ್ದಾನೆ, ಅದೇ ಇರೋದು ಅಂತ. ಎಲ್ಲ ಕಡೆ ತೋರಿಸೋದ್ರಲ್ಲಿ ಏನು ಸ್ವಾರಸ್ಯ ಹೇಳಿ? ಎಲ್ಲಿ ತೋರಿಸ್ಬೇಕು ಅಲ್ಲಿ ತೋರಿಸ್ಬೇಕು, ಎಲ್ಲ ಕಡೆ ಅನ್ವಯ ಆಗುವಂಥ ಒಂದು ಸತ್ಯ ಇದು ಅಂತ. ನಮ್ಮಲ್ಲಿ ಏನೋ ಇರ್ಬೋದು, ಎಷ್ಟೋ ಇರ್ಬೋದು, ಅದನ್ನು ಎಲ್ಲೆಲ್ಲ ಕಡೆ ಬೀದಿಯಲ್ಲೆಲ್ಲ ತೋರಿಸಲಿಕ್ಕೆ ಇರುವಂಥದ್ದಲ್ಲ ಅಂತ. ಎಲ್ಲಿ ತೋರಿಸ್ಬೇಕೋ, ಯಾವಾಗ ತೋರಿಸ್ಬೇಕೋ, ಹೇಗೆ ತೋರಿಸ್ಬೇಕೋ, ಎಷ್ಟು ತೋರಿಸ್ಬೇಕು ಅಷ್ಟು ಅಲ್ಲಿ ಹಾಗೆ ತೋರಿಸಿದ್ರೆ ಅದು ತುಂಬ ಸೂಕ್ತ ಅಂತ. ರಾಮ ಮಾಡಿದ್ದು ಹಾಗೆ ಅಂತ. ನಿಮಗೆ ಆ ಜಿಜ್ಞಾಸೆ ಹುಟ್ಟಿದ್ರೆ ಕುಳಿತು ಧ್ಯಾನ ಮಾಡಿದ್ರೆ ಅವನೇ ಬಂದು ಉತ್ತರವನ್ನು ಹೇಳ್ತಾನೆ ನಮಗೆ. ನಿಶ್ಚಲವಾಗಿ ಧ್ಯಾನ ಮಾಡಿದ್ರೆ ಅವನೇ ಬಂದು ತಾನು ಯಾರು ಅನ್ನೋದನ್ನು ತೋರಿಸ್ಕೊಡ್ತಾನೆ. ಆದ್ರೆ ನಿಶ್ಚಲವಾಗಿ ಧ್ಯಾನ ಮಾಡಬೇಕಾದ್ರೆ ಈ ಸಂಶಯ ಬಿಟ್ಕೊಡ್ಬೇಕು, ಈ ಸಂಶಯದ ಕೀಟ ಕೊರೆಯೋದು ನಿಲ್ಲಬೇಕು ಅಂತ. ಅದಕ್ಕೆ ಈ ಪುಸ್ತಕ ತುಂಬ ಸಹಾಯ ಮಾಡ್ತದೆ. ಆ ಒಂದು ಉದಾಹರಣೆ ಶ್ರೀರಂಗ ಮಹಾಗುರುಗಳು ಕೊಟ್ಟ ಉದಾಹರಣೆ ತುಂಬ ಸೂಕ್ತವಾಗಿದೆ ಅದು ಅಂತ, ತುಂಬ ಸೂಕ್ತವಾಗಿದೆ. ಈಗ ರಾಮದೇವರು ಅಂತ ಆರಂಭದಲ್ಲಿ ಹೇಳಿದೆ, ಕೊನೆಯಲ್ಲಿ ಹೇಳಿದೆ, ಮಧ್ಯ ಮಧ್ಯ ಮಧ್ಯೆ ಕೂಡ ಹೇಳಿದೆ, ಅಲ್ಲಲ್ಲಿ ಹೇಳಿಲ್ವಲ್ಲ ಅಂತಂದ್ರೆ ಅದಕ್ಕೆ ಎಷ್ಟು ಚೆನ್ನಾಗಿ ಉತ್ತರ ಕೊಟ್ಟಿದ್ದಾರೆ. ಕಣ್ಣನಿಗೆ ಹೇಳಿದ ಹಾಗೆ ನಾಟಕದಲ್ಲಿ ಪಾತ್ರ ಪರಿಚಯವನ್ನು ಆರಂಭದಲ್ಲಿ ಮಾಡ್ತಾರೆ ಅಥವಾ ಕೊನೆಯಲ್ಲಿ ಮಾಡ್ತಾರೆ, ಮಧ್ಯೆ ಮಧ್ಯೆ ಮಾಡ್ತಾ ಇರೋದಿಲ್ಲ. ಮಾಡಿದರೆ ರಸಭಂಗ ಅಂತ. ಆರಂಭದಲ್ಲಿ ಹಂತದಲ್ಲಿ ಮಾಡಬೇಕು ಅದನ್ನು. ತುಂಬ ಸೂಕ್ತವಾಗಿರ್ತಕ್ಕಂಥ ಒಂದು ಉದಾಹರಣೆ ಎಂಬುದಾಗಿ ನಾವು ಅದನ್ನು ಸ್ವೀಕಾರ ಮಾಡ್ತೇವೆ, ಮಾಡಲೇಬೇಕಾಗಿರುವಂಥದ್ದು. ಹಾಗಾಗಿ ನಾವು ಅದನ್ನು ಓದೋಣ. ರಾಮ ಮನುಷ್ಯನು ಹೌದು, ಯಾಕೆಂದ್ರೆ ನಮಗೆ ನಿಮಗೆ ಹತ್ತಿರ ಆಗಬೇಕು ಅವನು, ನಮಗೆ ನಿಮಗೆ ಬದುಕೋ ದಾರಿ ಹೇಗೆ ಅಂತ ತೋರಿಸಲಿಕ್ಕೆ ಬಂದವನು. ಮತ್ತೆ ಅವತಾರಸ್ವಿಹ ಮರ್ತ್ಯ ಶಿಕ್ಷಣ, ನಮ್ಮ ಶಿಕ್ಷಣದ ಸಲುವಾಗಿ ಈ ಲೋಕಕ್ಕೆ ಬಂದಿರತಕ್ಕಂಥವನು. ಆದರೆ ಮನುಷ್ಯ ಹೌದು, ಮನುಷ್ಯ ಮಾತ್ರನಲ್ಲ ಅಂತ. ಮನುಷ್ಯನಷ್ಟೇ ಅಲ್ಲ, ಮನುಷ್ಯನಲ್ಲದೇ ಇದ್ರೆ ರಾವಣನ ಸಂಹಾರ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ, ಅದು ಅನಿವಾರ್ಯ. ಅದು ಮನುಷ್ಯ ಮಾತ್ರನಲ್ಲ ಅಂತ ಅಷ್ಟೇ ಅಲ್ಲ, ಅದರ ಆಚೆಗೆ ವ್ಯಾಪ್ತಿ ಇದೆ, ಇನ್ನೂ ಆಚೆಗೆ ವ್ಯಾಪ್ತಿ ಇದೆ. ಅದೇ ಆ ವ್ಯಾಪ್ತಿಗಳು ಗೊತ್ತಾಗಬೇಕಾದ್ರೆ ಇನ್ನೆರಡು ದೃಷ್ಟಿಗಳು ತೆರಿಬೇಕು ನಮಗೆ. ಆ ಸೂಕ್ಷ್ಮ ದೃಷ್ಟಿ ಮತ್ತು ಪರಾದೃಷ್ಟಿಗಳು ತೆರ್ಕೊಂಡ್ರೆ ಆ ಎರಡು ಮಜಲುಗಳು, ಆ ಎರಡು ಆಯಾಮಗಳು ನಮಗೆ ಗೋಚರವಾಗ್ತವೆ ಅಂತ. ಅದನ್ನು ಕಣ್ಣನ್ನು ನಮಗೆ ಆ ಗ್ರಂಥದ ಮೂಲಕವಾಗಿ ಮತ್ತು ಮೂಲ ವಾಲ್ಮೀಕಿ ರಾಮಾಯಣದ ಮೂಲಕವಾಗಿ ನಿರೂಪಣೆ ಮಾಡಿದ್ದಾರೆ. ಅದು ತಮಿಳಿನಲ್ಲಿ ಕಣ್ಣನ್ ಅಂದರೆ ಅದು ಕೃಷ್ಣನ ಹೆಸರು. ಅದು ನಮಗನ್ಸತ್ತೆ ಅವರು ಆ ಕಣ್ಣನ್ನು ಕೊಡ್ತಾ ಇದ್ದಾರೆ ನೋಡಿ ನಮಗೆ. ಅಂದ್ರೆ ಯಾವ ಕಣ್ಣಲ್ಲಿ ನೋಡಿದ್ರೆ ರಾಮನ ನಿಜರೂಪ ಕಾಣ್ತದೋ ಅಂಥ ಕಣ್ಣನ್ನು ಕೊಟ್ಟಂತಹ ಕಣ್ಣನ್ನು ಇವರು ಅಂತ ಆ ಪುಸ್ತಕದ ಮೂಲಕವಾಗಿ, ಗ್ರಂಥದ ಮೂಲಕವಾಗಿ ಅಂಥ ಕಣ್ಣನ್ನು ಕೊಡ್ತಾ ಇದ್ದಾರೆ. ತುಂಬ ಮುಖ್ಯ ಅದು ಅಂತ. ಆ ಕಣ್ಣು, ಆ ಕಣ್ಣು, ಅಂಥ ಕಣ್ಣು, ರಾಮನನ್ನು ರಾಮನಾಗಿ ನಮಗೆ ಕಾಣಿಸುವಂಥ ಒಂದು ಕಣ್ಣು ಸಿಕ್ಕಿದ್ರೆ ಮತ್ತೇನ್ ಬೇಕು ಹೇಳಿ ಅಂತ ತುಂಬ ಮುಖ್ಯವಾಗಿರುವಂಥದ್ದು. ಅವರಿಗೂ ಅಂಥ ಮಹಾತ್ಮರು, ಮಹಾಪುರುಷರು ಅವರಿಗೆ ಕಣ್ಣನ್ನು ಕೊಟ್ಟಿದ್ದಾರೆ. ತಮಗೆ ಸಿಕ್ಕಿದ್ದನ್ನು ಪ್ರಪಂಚಕ್ಕೆ ಹಂಚುವ ಪ್ರಯತ್ನವನ್ನು ಕಣ್ಣನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ ಅವರು. ಒಂದರ ಮೇಲೆ ಒಂದರ ಮೇಲೆ, ಒಂದರ ಹಿಂದೆ ಒಂದರಂತೆ ಎಷ್ಟು ಕೃತಿಗಳು ಅವರದ್ದು ಬರ್ತಾ ಇದ್ದಾವೆ. ಕೃತಿಗಳೆಲ್ಲ ಸತ್ಯಸ್ಪರ್ಶಿ, ತತ್ವಸ್ಪರ್ಶಿ ಅಂತ. ಅದಕ್ಕೆಲ್ಲ ಅನುಭೂತಿಯ ಹಿನ್ನೆಲೆ ಇರ್ತಕ್ಕಂಥದ್ದು ಮತ್ತು ಆ ಸತ್ಯಾನುಸಾರಿಯಾಗಿರ್ತಕ್ಕಂಥ ವಿಚಾರ ಸರಣಿಗೆ ಹೊಂದಿ ಇರ್ತಕ್ಕಂಥದ್ದು ಅಂತ ಅದನ್ನು ಅವಲೋಕನ ಮಾಡಿ ಆ ಕೊನೆಯಲ್ಲಿ ಇಂಡೆಕ್ಸ್ ಮಾಡಿದ್ದಾರೆ ಅವರು. ಅದನ್ನು ನೋಡಬೇಕು ಅಂತ, ನೋಡುವಾಗಿದೆ ಅಂತ.
ಯಾವ ಪುಟದಲ್ಲಿ ಯಾವ ಶ್ಲೋಕ ಬಂದಿದೆ, ಅದು ರಾಮಾಯಣದಲ್ಲಿ ಎಲ್ಲಿ ಬಂದಿದೆ, ಪುಸ್ತಕದ ಯಾವ ಪುಟದಲ್ಲಿ ಯಾವ ಶ್ಲೋಕವೋ ಅಥವಾ ಒಂದು ಉದ್ಧಾರ ಮಾಡಿರ್ತಕ್ಕಂಥದ್ದು ಏನು ಬಂದಿದೆ, ರಾಮಾಯಣದ ಯಾವ ಕಾಂಡದ ಯಾವ ಸರ್ಗದ ಎಷ್ಟನೇ ಶ್ಲೋಕ ಅದು ಅಂದ್ರೆ ನಿಮ್ಗಷ್ಟು ಸುಲಭ ಮಾಡಿಕೊಟ್ಟಿದ್ದಾರೆ ಅವರು ಅಂತ. ಮತ್ತೂ ಓದದೇ ಇದ್ದರೆ ಅದು ನಮ್ಮ ಮೂರ್ಖತನ ಆಗ್ತದೆ. ಹಾಗಾಗಿ ಅದನ್ನು ಅವಲೋಕನ ಮಾಡಬೇಕು. ರಾಮನ ಕುರಿತು ನಿಜವಾದ ದೃಷ್ಟಿಯನ್ನು, ಅವನ ಅಂತಸ್ತತ್ವ ಯಾವುದೊಂದು ಗೊತ್ತಾಗ್ತಕ್ಕಂಥ ಒಂದು ದೃಷ್ಟಿಯನ್ನು ನಾವು ಪಡಿಬೇಕು ಎಂಬುದಾಗಿ ಅಪೇಕ್ಷೆ ಪಡ್ತೇವೆ. ನಾವು ಒಂದು ಯೋಗ ಭಾರತೀಯ ಪ್ರಕಾಶನದ ಮೂಲಕವೇ ಇದು ಲೋಕಾರ್ಪಣೆ ಆಗ್ತಾ ಇರ್ತಕ್ಕಂಥದ್ದು. ಇಲ್ಲಿ ಹೊಸನಗರದಲ್ಲಿ ರಾಮನ ಸನ್ನಿಧಿಯಲ್ಲಿ ಆಗ್ತಾ ಇರುವಂಥದ್ದು. ಅವರು ಇಲ್ಲಿಗೆ ಬರುವಂತೆ ಆಯಿತು, ಕಣ್ಣನ್ ಮತ್ತು ಮೀರಾ. ನಮ್ಮ ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠದಲ್ಲಿ ಸಂಶೋಧನೆಯ ಕಾರ್ಯವನ್ನು ಮಾಡುವಂಥ ಒಂದು ಪ್ರಯತ್ನ ನಡೀತಾ ಇದೆ. ಅದಕ್ಕಾಗಿ ಒಂದು ಭವನವೂ ಕೂಡ ನಿರ್ಮಾಣವಾಗಿದೆ ಅಲ್ಲಿ. ಆ ಸಂಶೋಧನಾಲಯ ಏನು ಮಾಡ್ತಾ ಇದ್ದೇವೆ ಅದರ ಮಹಾನಿರ್ದೇಶಕರು ಅವರು, ಅದರ ಮುಖ್ಯ ನಿರ್ದೇಶಕರು ಕಣ್ಣನ್ ಆಗಿದ್ದಾರೆ. ಕಣ್ಣನ್ ಮತ್ತು ಮೀರಾ ಅಂದ್ರೆ ಇದು ಒಂದು ನಾಣ್ಯದ ಎರಡು ಮುಖಗಳು ಅಂತ, ಒಂದು ಪಕ್ಷಿ ಎರಡು ರೆಕ್ಕೆಗಳಿದ್ದಾಗೆ ಒಟ್ಟಿಗೆ ಇರ್ತಕ್ಕಂಥದ್ದು. ಅವರಿಬ್ಬರು ಕೂಡ ಸೇರಿ ಆ ಕಾರ್ಯವನ್ನು ಮಾಡುವಂಥದ್ದು. ಅವರನ್ನು ಈ ಸಮಯದಲ್ಲಿ ನಾವು ಅಭಿನಂದಿಸ್ತೇವೆ. ರಾಮನ ಪೂರ್ಣಾನುಗ್ರಹ ಅವರಿಗೆ ಸದಾಕಾಲವೂ ಇದ್ದು ಅವರು ಇನ್ನಷ್ಟು ಮಂದಿಗೆ ಕಣ್ಣು ಕೊಡುವಂತೆ ಆಗಲಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಆಶಿಸ್ತೇವೆ. ಹಾಗೆ ವಿಶ್ವೇಶ್ವರ, ಉಂಡೆಮನೆ ವಿಶ್ವೇಶ್ವರ ಇನ್ನೊಂದು ಕೃತಿಯನ್ನು ರಚನೆ ಮಾಡಿರುವಂಥದ್ದು ಹಕ್ಕಿ ನೋಟ. ರಾಮಾಯಣಕ್ಕೂ ಈ ಹಕ್ಕಿಗಳಿಗೂ ಬಹಳ ಹತ್ತಿರ ಸಂಬಂಧ ಇದೆ. ರಾಮಾಯಣದಲ್ಲಿ ಎರಡು ಪಕ್ಷಿಗಳು, ಒಂದು ಜಟಾಯು, ಒಂದು ಸಂಪಾತಿ, ಮೂರನೇದು ಗರುಡನೆ. ಅವರಿಬ್ಬರು ಇಲ್ಲದೆ ಆ ಮೂರು ಪಕ್ಷಿಗಳು ಬರದೇ ಇದ್ರೆ ರಾಮಾಯಣದ ಕಥೆ ಮುಂದಕ್ಕೆ ಹೋಗೋದೇ ಇಲ್ಲ ಅಂತ. ಈಗ ಸೀತೆಯ ಅಪಹರಣವಾಗಿದೆ. ಯಾರು ಸೀತೆಯನ್ನು ಅಪಹರಣ ಮಾಡಿದ್ರು, ಎಲ್ಲಿ ಹೋದ್ಲು, ಏನಾದ್ರು ಏನೂ ಸುಳಿವಿಲ್ಲ. ಜಟಾಯು ಆ ಸುಳಿವನ್ನು ಕೊಟ್ಟ ಕಾರಣ ಅಲ್ಲಿಂದ ರಾಮಾಯಣ ಮುಂದುವರಿಯುವಂಥದ್ದು ಅಂತ. ಇಲ್ಲಿದ್ರೆ ರಾಮಾಯಣ ಮುಂದಕ್ಕೆ ಹೋಗೋದೇ ಇಲ್ಲ ಅಂತ ಅಲ್ಲಿಗೆ ನಿಂತು ಬಿಡುವಂಥ ಸಂದರ್ಭ ಅಂತ. ಅಲ್ಲಿಂದ ಮುಂದಕ್ಕೆ ಈ ಕಪಿಗಳು ಸೀತೆಯನ್ನು ಅನ್ವೇಷಣೆ ಮಾಡ್ತಾ ಮಾಡ್ತಾ ಇದ್ದಾಗ ಇನ್ನು ಮೂರು ದಿಕ್ಕಿನ ಕಪಿಗಳು ಪೂರ್ವಕ್ಕೆ ಹೋದವರು, ಉತ್ತರಕ್ಕೆ ಹೋದವರು, ಪಶ್ಚಿಮಕ್ಕೆ ಹೋದವರು ಬರಿಗೈಯಲ್ಲಿ ಹಿಂತಿರುಗಿದ್ರು, ಅವ್ರಿಗೇನು ಸಿಗಲೇ ಇಲ್ಲ. ದಕ್ಷಿಣಕ್ಕೆ ಹೋದವರು ಕೂಡ ದಿಕ್ಕು ಕಾಣದ ಸ್ಥಿತಿ ಉಂಟಾಯ್ತು. ಸಮುದ್ರದವರೆಗೆ ಬಂದಿದ್ದಾರೆ, ಮುಂದೇನು ಅಂತ ಇಲ್ಲ ಅಂತ. ಸಮಯ ಬೇರೆ ಕಳೆದು ಹೋಗಿದೆ. ಆಗ ಸಂಪಾತಿಯವರಿಗೆ ಮುಂದಿನ ದಾರಿ ತೋರಿಸಿರ್ತಕ್ಕಂಥವನು ನೋಡಿ, ಎಲ್ಲೇ ಸಮುದ್ರದಾಚೆಗೆ ಲಂಕೆ ಇದೆಯಲ್ಲ, ಅಲ್ಲಿ ಇದ್ದಾಳೆ ಸೀತೆ ಅಂತ. ರಾವಣ ಆಕೆಯನ್ನು ಅಪಹರಣ ಮಾಡಿದ್ದಾನೆ ಅಂತ. ಈ ಮುಂದಿನ ಲಿಂಕ್ ಕೊಡುವಂಥವನು ಸಂಪಾತಿಯಲ್ಲಿ ಅಂತ. ಇನ್ನು ಮುಂದಕ್ಕೆ ನಾವು ಯುದ್ಧಕಾಂಡಕ್ಕೆ ಹೋದ್ರೆ ಇಂದ್ರಜಿತನ ಒಂದು ನಾಗಪಾಶ ಬಂಧದ ಒಂದು ಸಂದರ್ಭ ಬರ್ತದೆ. ಅಲ್ಲಿ ಇಂದ್ರಜಿತನಿಗೊಂದು ಅವನ ಪ್ರಧಾನ ಶಕ್ತಿ ಏನು ಅಂದ್ರೆ ಮೋಸ ಮಾಡುವಂಥದ್ದು ಅಂತ. ಅಂದ್ರೆ ಕಾಣದಂತೆ ಯುದ್ಧ ಮಾಡುವಂಥದ್ದು, ಕಣ್ಣೆದುರು ಬಾರದೆ ಯುದ್ಧ ಮಾಡುವಂಥದ್ದು ಅವನ ಮುಖ್ಯವಾಗಿರುವಂಥ ಒಂದು ಶಕ್ತಿ. ಅದರ ಮೂಲಕವಾಗಿ ಸರ್ಪದ ರೂಪವನ್ನು ಬಾಣಗಳ ರೂಪವನ್ನು ತಾಳ್ತಕ್ಕಂಥ ಸರ್ಪಗಳ ಮೂಲಕವಾಗಿ ರಾಮ ಲಕ್ಷ್ಮಣರನ್ನು ಬಂಧನ ಮಾಡ್ತಾನೆ. ಅವರು ಬಂಧನಕ್ಕೆ ಒಳಗಾಗ್ತಾರೆ, ರಾಮ ಲಕ್ಷ್ಮಣರು ಒಳಗಾಗ್ತಾರೆ. ಅದೆಲ್ಲ ಲೀಲೆಯ ಒಂದು ಭಾಗ ಅಂತ ನಾವು ಸ್ವೀಕಾರ ಮಾಡಬೇಕು. ಅದನ್ನು ಕತೆ ಮುಂದಕ್ಕೆ ಹೋಗ್ಬೇಕಲ್ಲ.
ದಿಕ್ಕು ಕಾಣದ ಸ್ಥಿತಿ ಇದೆ. ಸುಗ್ರೀವನಿಗೆ ಮುಂದೆ ಏನೋ ದಿಕ್ಕು ಕಾಣ್ತಾ ಇಲ್ಲ, ವಿಭೀಷಣನಿಗೆ ಮುಂದೆ ಏನೋ ಅಂತ ದಿಕ್ಕು ಕಾಣ್ತಾ ಇಲ್ಲ. ಸೀತೆಯನ್ನು ಕರ್ಕೊಂಡು ಬಂದು ತೋರಿಸ್ಕೊಂಡು ಹೋಗಿದ್ದಾರೆ, ಆಕೆ ಕೂಡ ಮುಂದೇನು ಗತಿ ಅಂತ ಸ್ಥಿತಿ ಇದೆ. ಆಗ ಗರುಡ ಬಂದನಂತೆ. ದಿವ್ಯ ಉಪಸ್ಥಿತಿ ಅಷ್ಟೇ, ಬೇರೆ ಏನೂ ಇಲ್ಲ ಗರುಡನದ್ದು. ಆ ಸರ್ಪಗಳೆಲ್ಲ ಓಡಿ ಹೋದ್ವು. ಯಾವ ಸರ್ಪಗಳು ರಾಮಲಕ್ಷ್ಮಣರನ್ನು ಬಾಣಗಳಾಗಿ ಚುಚ್ಚಿಕೊಂಡು ಕಚ್ಚಿಕೊಂಡಿದ್ದವೋ ಆ ಸರ್ಪಗಳು ಪಲಾಯನ ಮಾಡಿದ್ವು ಅಂತ. ಆಮೇಲೆ ಒಂದು ಸ್ಪರ್ಶ ಮಾತ್ರ, ಯಾವ ಗಾಯವೂ ಇಲ್ಲ ಅಂತ. ಮತ್ತೆ ಮೊದಲಿನಂತೆ ಆಯಿತು ಅವರ ಶರೀರ ಎಂಬುದಾಗಿ ನಾವು ಕೇಳ್ತೇವೆ. ಈ ಮೂರು ಪಕ್ಷಿಗಳು ರಾಮಾಯಣ ನಿಲ್ಲುವ ಸಂದರ್ಭದಲ್ಲಿ ಅದು ಮುಂದುವರಿಯುವಂತೆ ಮಾಡ್ತಕ್ಕಂಥದ್ದನ್ನು ನಾವು, ಅಂದ್ರೆ ಭಗವಂತನ ಅನುಗ್ರಹದಿಂದ ಅವು ಬಂದು ಕಾರ್ಯನಿರ್ವಹಿಸ್ತವೆ ಆ ಸಮಯದಲ್ಲಿ ಬಂದು ಅಂತ ಅದನ್ನು ಕಾಣ್ತೇವೆ ಅಂತ. ಹಾಗಾಗಿ ಹಕ್ಕಿ ಮತ್ತು ರಾಮಾಯಣ ಅದು ಅಷ್ಟು ಹತ್ತಿರದಲ್ಲಿ ಇರ್ತಕ್ಕಂಥ ಎರಡು ಸಂಗತಿಗಳದು ಅಂತ. ಹಕ್ಕಿಯ ಮೇಲೆ ಸಂಚಾರ ಮಾಡ್ತಕ್ಕಂಥವನೇ ತಾನೇ ಈ ಲೋಕಕ್ಕೆ ಬಂದಿದ್ದು ಅಂತ. ಪಕ್ಷಿ ವಾಹನ, ಗರುಡ ವಾಹನ ತಾನೇ ರಾಮನಾಗಿ ಈ ಲೋಕಕ್ಕೆ ಬಂದು ಇಷ್ಟೆಲ್ಲ ಕಾರ್ಯವನ್ನು ಮಾಡಿರ್ತಕ್ಕಂಥದ್ದು. ಹಾಗಾಗಿ ಅದರ ನೆನಪನ್ನು ಕೊಡುವಂತೆ ಹಕ್ಕಿ ನೋಟ ಅಂತ. ಜಟಾಯು ತಾನು ನೋಡಿದ್ದನ್ನು ರಾಮನಿಗೆ ಹೇಳ್ದ, ಆಮೇಲೆ ಸಂಪಾತಿ ಕೂಡ ತಾನು ನೋಡಿದ್ದನ್ನು ರಾಮನಿಗೆ ಹೇಳ್ದ. ಈ ಮೂರನೇದು ಆ ಹಕ್ಕಿಯನ್ನು ಇವರು ನೋಡಿದ್ರು ಅಷ್ಟೇ. ರಾಮ ಲಕ್ಷ್ಮಣರನ್ನು ಕಚ್ಚಿಕೊಂಡಿದ್ದ ಸರ್ಪಗಳು ಹಕ್ಕಿಯ ಮೇಲೆ ಒಂದು ನೋಟವನ್ನು ಬೀರದೆ ಪಲಾಯನ ಮಾಡಿದ್ವು ಅವು ಅಂತ. ಹಾಗೆ ಹಕ್ಕಿ ನೋಟ ಅಲ್ಲಿ ರಾಮಾಯಣದಲ್ಲಿ ಒಂದು ಮುಖ್ಯ ಭೂಮಿಕೆಯನ್ನು ವಹಿಸೋದು ಕಾಣ್ತದೆ. ಹಾಗೆ ನಮ್ಮ ವಿಶ್ವ ಒಂದು ಒಳ್ಳೆ ಕಾರ್ಯವನ್ನು ಈ ಸಮಯದಲ್ಲಿ ಮಾಡಿರ್ತಕ್ಕಂಥದ್ದು. ರಾಮಾಯಣವನ್ನು ಚಿಕ್ಕ ಮಕ್ಕಳಿಗೂ ತಿಳಿಯುವಂತೆ ಎರಡು ಭಾಷೆಯಲ್ಲಿ, ಇಂಗ್ಲಿಷ್ ಮತ್ತು ಕನ್ನಡ ಎರಡು ಭಾಷೆಯಲ್ಲಿ ಅದನ್ನು ರಚನೆ ಮಾಡಿ, ಮೂಲ ವಾಲ್ಮೀಕಿ ರಾಮಾಯಣದಲ್ಲಿ ಇದ್ದಿದ್ದನ್ನೇ ಮೌಲ್ಯವರ್ಧನೆ ಅಂದ್ರೆ ಇನ್ನೇನು, ಅಲ್ಲಿ ಇರೋದನ್ನ ಇಲ್ಲದೆ ಇರೋದನ್ನ ಏನು ಹೇಳಲಿಕ್ಕೆ ಆಗ್ತದೆ ನಮಗೆ, ಅಥವಾ ಇಲ್ಲದೆ ಇರೋದನ್ನು ಹೇಳೋದಂದ್ರೆ ಅದು ಬೇರೆ ಅರ್ಥವೇ ಕೊಡ್ತದೆ ಅದು ಅಂತ, ಹಾಗಾಗಲೂ ಕೊಡ್ತದೆ ಅಂತ. ನಾಮೂಲಂ ಲಿಖಿತ ಕಿಂಚಿತ್ ಅಂತ ನಮ್ಮ ಕಣ್ಣನ್ನು ಪ್ರತಿಜ್ಞೆ ಮಾಡಿದಾಗ ಮೂಲದಲ್ಲಿ ಇಲ್ಲದೆ ಇರೋದನ್ನು ಹೇಳೋದಿಲ್ಲ ಅಂತ, ಅಲ್ಲಿ ಇದ್ದಿದ್ದನ್ನು ಮಾತ್ರ ಹೇಳುವಂಥದ್ದು ಅಂತ ಮಲ್ಲಿನಾಥನ ಪ್ರತಿಜ್ಞೆಯನ್ನು ಅವರು ಅದನ್ನು ಸ್ವೀಕಾರ ಮಾಡಿದ್ದಾರೆ ಅವರು. ಹಾಗೆ ಮೂಲ ವಾಲ್ಮೀಕಿ ರಾಮಾಯಣವನ್ನು ಅನುಸರಿಸಿ ಈ ಕೃತಿಯನ್ನು ವಿಶ್ವ ರಚನೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಒಂದು ರಾಮಕಥೆಯನ್ನು ಪ್ರಪಂಚಕ್ಕೆ ಹೇಳಿದರೆ ಅದು ದೊಡ್ಡ ಅತ್ಯಂತ ಶುಭದ ಕಾರ್ಯ, ಅದು ಬಹಳ ಒಳ್ಳೆ ಕೆಲಸ ಅದು. ರಾಮನನ್ನು ಹಂಚುವಂಥದ್ದು, ರಾಮನನ್ನು ಕಿವಿಯಲ್ಲಿ ಹೃದಯದಲ್ಲಿ ಇಡ್ತಕ್ಕಂಥದ್ದು, ಪುಣ್ಯದಲ್ಲಿ ಪುಣ್ಯದ ಕೆಲಸ ಅದು. ಅದೇ ಧನ್ಯತೆ. ಒಂದು ಹೆಜ್ಜೆ ಮುಂದೆ ಹೋಗಿ ಅದರಿಂದ ಏನು ಪ್ರಾಪ್ತಿ ಆಗ್ತದೋ, ಅರ್ಥ ಪ್ರಾಪ್ತಿ ಏನಾಗ್ತದೋ ಅದರಿಂದ ಅದು ವಿಶ್ವವಿದ್ಯಾಪೀಠದಲ್ಲಿ ಅಧ್ಯಯನ ಮಾಡಬೇಕು ಅನ್ನೋ ಇಚ್ಛೆ ಇದೆ, ಸೌಕರ್ಯಗಳಿಲ್ಲ, ಅವರಿಗೋಸ್ಕರವಾಗಿ ಬಡ ವಿದ್ಯಾರ್ಥಿಗಳ ಸಲುವಾಗಿ ಒಂದು ದತ್ತಿನಿಧಿಯಾಗಿ ಅದನ್ನು ಇಡಬೇಕು ಎನ್ನುವ ಒಂದು ಇಚ್ಛೆಯನ್ನು ವಿಶ್ವೇಶ್ವರ ವ್ಯಕ್ತಪಡಿಸಿ ಅದನ್ನು ನಾವು ಸ್ವೀಕಾರ ಮಾಡ್ತಾ ಇದ್ದೇವೆ. ಎರಡು ಮುಖದಲ್ಲಿ ಒಳ್ಳೆ ಕಾರ್ಯ ಮಾಡ್ತಾ ಇರುವಂಥದ್ದು. ನೀವು ಅದನ್ನು ತೆಗೆದುಕೊಂಡು ಓದಿದರೆ ಓದಿದ್ರಿಂದ ಒಂದು ಒಳ್ಳೆ ಕೆಲಸ ಆಯಿತು, ಆಮೇಲೆ ತೆಗೆದುಕೊಂಡಿದ್ರಿಂದ ಆ ಒಂದು ಧನ ಕಾಣಿಕೆಯಾಗಿ ವಿಶ್ವವಿದ್ಯಾಪೀಠಕ್ಕೆ ಸಮರ್ಪಿತವಾಯಿತು ಅಂತ. ಹಾಗಾಗಿ ಈ ಹಕ್ಕಿಗೆ ಎರಡು ರೆಕ್ಕೆ ಅಂತ, ಪುಣ್ಯದ ಹಕ್ಕಿಗೆ ಎರಡು ರೆಕ್ಕೆ ಅಂತ. ಅದನ್ನು ಅಧ್ಯಯನ ಅವಲೋಕನ ಮಾಡಿದಿಂದ ಬರ್ತಕ್ಕಂಥ ಪುಣ್ಯ ಒಂದು ಕಾಣಿಕೆ ಅನ್ನೋದಕ್ಕೆ ಕೊಡ್ತೇವೆ. ಅದು ವಿಶ್ವವಿದ್ಯಾಪೀಠಕ್ಕೆ ಹೋಗಿ ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಅಗತ್ಯ ಇರ್ತಕ್ಕಂಥವ್ರಿಗೆ ಸಹಾಯ ಆಗುವಂಥದ್ದು ಇನ್ನೊಂದೊಂದು ಎರಡು ಹಕ್ಕಿ, ಎರಡು ರೆಕ್ಕೆ ಉಳ್ಳಂಥ ಹಕ್ಕಿ ಪುಸ್ತಕ ಎಂಬುದಾಗಿ ನಾವು ಈ ಸಮಯದಲ್ಲಿ ಉಲ್ಲೇಖ ಮಾಡಿ, ವಿಶ್ವೇಶ್ವರ ಸ್ವಾರ್ಥ ಇಲ್ಲದೆ ಇರತಕ್ಕಂಥ ಒಂದು ವ್ಯಕ್ತಿತ್ವ, ramachandrapura mutt ಅಥವಾ ಈ ವಿಶ್ವವಿದ್ಯಾಪೀಠ ಅದನ್ನೇ ತುಂಬಿಕೊಂಡು ಅದನ್ನೇ ಭಾವಿಸಿ ಚಿಂತಿಸಿ ತಾನೇನು ಮಾಡ್ಬೋದು ಅಂತ ಅಳಿಲು ಸೇವೆ, ಅದನ್ನು ಅಳಿಲು ಸೇವೆ ಅಲ್ಲ, ಅದು ಹಿರಿದಾದ ಸೇವೆ ಹೌದು, ನಿರಂತರ ಮಾಡ್ತಾ ಬಂದಿರತಕ್ಕಂಥ ಉಂಡೆಮನೆ ವಿಶ್ವೇಶ್ವರ ಆಶೀರ್ವಾದಕ್ಕೆ, ಅಭಿನಂದನೆಗೆ ಅರ್ಹ. ಹಾಗಾಗಿ ವಿಶ್ವರಾಮಾಯಣವನ್ನು ರಚನೆ ಮಾಡಿರ್ತಕ್ಕಂಥ ವಿಶ್ವನಿಗೆ ಈ ಸಮಯದಲ್ಲಿ ಆಶೀರ್ವಾದವನ್ನು ಕೊಡ್ತಾ, ನೀವೆಲ್ಲ ಎರಡೂ ಪುಸ್ತಕಗಳನ್ನು ಕೂಡ ತೆಗೆದುಕೊಂಡು ಅದನ್ನು ಅಧ್ಯಯನ ಮಾಡಿ. ರಾಮಾಯಣ ಅದು ದಿವ್ಯ ಕಾವ್ಯ, ರಾಮ ದಿವ್ಯ ಪುರುಷ ಅನ್ನೋದಕ್ಕೆ ಬೇರೆ ಏನು ದೃಷ್ಟಾಂತವೇ ಬೇಡ. ಎಷ್ಟು ಎಷ್ಟು ಜನ ಅದರ ಬಗ್ಗೆ ಓದಿದ್ದು, ಬರೆದಿದ್ದು, ಮಾತನಾಡಿದ್ದು, ಕೇಳಿದ್ದು, ನಾಟ್ಯ ನಾಟಕ ಆಡಿದ್ದು, ಲಕ್ಷ ಕೋಟಿ ಅನಂತ ಸಂಖ್ಯಾತೀತ. ಇದು ಯಾವುದಾದ್ರು ಒಬ್ಬ ಮನುಷ್ಯನ ಬಗ್ಗೆ ಹೀಗಾಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಸವೆದು ಹೋಗ್ಬಿಡ್ತದೆ. ಮನುಷ್ಯ ಸವಕಲು ನಾಣ್ಯ ಅಂತ ಮತ್ತೆ ಮತ್ತೆ ಬಳಸ್ತಿದ್ರೆ ಉಳಿಯೋದಿಲ್ಲ, ಸವದು ಹೋಗ್ತದೆ. ಸವೆಯೋದೇ ಇಲ್ಲ ಅಂತಾದ್ರೆ ಅದು ದಿವ್ಯ ಅಂತ. ಒಂದು ಅಕ್ಷಯ ಅಂತಾದ್ರೆ, ಅವಿನಾಶಿ ಅಂತಾದ್ರೆ, ಅಕ್ಷರ ಕ್ಷರವಲ್ಲ, ನಾಶಶೀಲವಲ್ಲ ಅದು. ಎಷ್ಟು ಬಾರಿ ಓದಿದ್ರು, ಕೇಳಿದ್ರು, ನೋಡಿದ್ರು, ಭಾವಿಸಿದ್ರು, ಚಿಂತಿಸಿದ್ರು ಮತ್ತು ನಮಗೆ ಹೊಸದಾಗಿ ಗೋಚರಿಸ್ತದೆ ಅಂದರೆ ಅದು ಸನಾತನ, ನಿತ್ಯ ವಿನೂತನ ಅಂದರೆ ಅದು ದೇವರೇ, ಬೇರೆ ಏನೂ ಅಲ್ಲ, ದೇವರ ಸ್ವಭಾವ ಅದು ಅಂತ. ಹಾಗಾಗಿ ನಾವು ಅದನ್ನು ಮತ್ತೆ ಮತ್ತೆ ಅವಲೋಕನ ಆಸ್ವಾದನೆ ಮಾಡೋಣ ಎಂಬುದಾಗಿ ಈ ಸಮಯದಲ್ಲಿ ನೆನಪಿಸಿಕೊಂಡು, ಈಗ ನಮ್ಮ ರಾಮೋತ್ಸವ ವರ್ಷದಿಂದ ವರ್ಷಕ್ಕೆ ಕಳೆಗಟ್ಟರೆ ಎಂಬುದನ್ನು ಮತ್ತೊಮ್ಮೆ ಇಲ್ಲಿ ಉಲ್ಲೇಖ ಮಾಡ್ತೇವೆ. ವಸಂತ ಋತು, ಚೈತ್ರ ಮಾಸ, ಅದು ರಾಮನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಹಾಗಾಗಿ ಈ ಸಮಯದಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ನಾವು ಹಿರಿದಾಗಿ ವಿಶೇಷವಾಗಿ ರಾಮನ ಮಹತಿಯನ್ನು ಅನುಸಂಧಾನ ಮಾಡೋಣ. ಯಾವ ಯಾವ ರೀತಿಯಿಂದ ಸಾಧ್ಯ ಆಗ್ಬೋದು, ಕಿವಿ, ಕಣ್ಣು, ಮೂಗು, ಬಾಯಿ, ಮನಸ್ಸು, ನಾನಾ ರೀತಿಯ ಪ್ರಕಾರಗಳು ಹೇಗೆ ಹೇಗೆ ಸಾಧ್ಯವೋ ಹಾಗೆ ಹಾಗೆಲ್ಲ ರಾಮನನ್ನು ಒಳಗೆ ತೆಗೆದುಕೊಳ್ಳುವ ಕಾರ್ಯವನ್ನು, ಹೃದಯ, ಮನಸ್ಸು, ಆತ್ಮಕ್ಕೆ ತೆಗೆದುಕೊಳ್ಳುವ ಕಾರ್ಯವನ್ನು ಮಾಡಲಿಕ್ಕೆ ಸುಮುಹೂರ್ತ, ಸುಕಾಲ ಅದು, ಅದನ್ನು ಮಾಡೋಣ. ಹಾಗಾಗಿ ಮುಂದಿನ ಬಾರಿ ಇದಕ್ಕಿಂತ ಹೆಚ್ಚು ಅರ್ಥಪೂರ್ಣವಾಗಿ, ವೈಭವದಿಂದ ಅದಕ್ಕೆ ಅದೇ ಅರ್ಥ, ಅದಕ್ಕೆ ಅದು ರಾಮನ ವೈಭವ, ಅದು ಮನುಷ್ಯನ ವೈಭವ ಅಲ್ಲ. ಅದು ರಾಮನಿಗೆ ತಕ್ಕಂತೆ, ರಾಜಾದಿರಾಜ ಚಕ್ರವರ್ತಿ ರಾಮನಿಗೆ ತಕ್ಕಂತೆ, ಷೋಡಶ ರಾಜರಲ್ಲಿ ಓರ್ವ ಅವನು. ಸೃಷ್ಟಿಯಲ್ಲಿ ಹಿಂದೆ ಅಂಥ ರಾಜರು ಆಗಲಿಲ್ಲ, ಮುಂದೆ ಅಂಥವ್ರಾಗಲಿಕ್ಕೆ ಶಕ್ಯ ಇಲ್ಲ, ಅವನೇ ಬರಬೇಕು ಇನ್ನೊಮ್ಮೆ ಅಷ್ಟೇ ಅಂಥದ್ದು ಅಂತ. ಹಾಗಾಗಿ ಅಂತ ಅವನಿಗೆಂಥ ವೈಭವದಿಂದ ಮಾಡಬೇಕು ನಾವು ಅವನಿಗೆ, ಮತ್ತು ಅಷ್ಟೇ ಅರ್ಥವುಳ್ಳದ್ದು, ಪರಮಾರ್ಥ. ಅದು ಅರ್ಥ ಅಂದರೆ ಅದು ಪರಮಾರ್ಥವೇ ಆ ರೂಪದಲ್ಲಿ ಗೋಚರವಾಗಿರ್ತಕ್ಕಂಥದ್ದು. ಹಾಗಾಗಿ ಅರ್ಥಪೂರ್ಣವಾಗಿ, ಪರಮಾರ್ಥಪೂರ್ಣವಾಗಿ, ವೈಭವದಲ್ಲಿ, ಪರಮ ವೈಭವದಲ್ಲಿ ಈ ಕಾರ್ಯಕ್ರಮವನ್ನು ಮುಂದಿನ ಬಾರಿ ಇದಕ್ಕಿಂತ ಚೆನ್ನಾಗಿ ಆಚರಣೆ ಮಾಡುವಂತೆ ಆಗಬೇಕು ಎಂಬುದಾಗಿ ಈ ಸಮಯದಲ್ಲಿ ನಾವು ಅಪೇಕ್ಷೆ ಪಟ್ಟು, ಸೀತಾರಾಮ ಒಂದು ಪ್ರಾರ್ಥನೆ ಮಾಡಲ ಅಂತ ಕೇಳ್ದ ಆಶೀರ್ವಚನಕ್ಕಿಂತ ಕೊಂಚ ಮೊದಲು ವಿಶ್ವೇಶ್ವರ ಮಾತ್ರ ಪ್ರಸನ್ನ ಮಾತನಾಡ್ತಾ ಇದ್ದ ಹೊತ್ತಿನಲ್ಲಿ ನಾನೊಂದು ಪ್ರಾರ್ಥನೆ ಮಾಡಲ, ನಾವು ಅಂದ್ಕೊಂಡು ಆಶೀರ್ವಚನ ಆಗಬೇಕು ಅಂತ ಪ್ರಾರ್ಥನೆ ಮಾಡ್ತಾನೆ. ಆಯ್ತು ಮಾಡು ಅಂತ. ಪ್ರಾರ್ಥನೆ ಮಾಡಿದ್ದೇನೆಂದ್ರೆ ಚಾತುರ್ಮಾಸ್ಯ ಇಲ್ಲಿ ಮಾಡಬೇಕು ಅಂತ. ಆಶೀರ್ವಚನ ಹೇಗೋ ನಾವು ಮಾಡೋರಿದ್ವು, ಹಾಗಾಗಿ ಕೇಳಿದ್ರೆ ಮಾಡಿದ್ರೆ ಆಯ್ತು ಅಂತ, ಸರಳ ಇತ್ತು ವಿಷಯ ಅದು ಅಂತ. ಆದರೆ ಪ್ರಾರ್ಥನೆ ಏನು ಪ್ರಾರ್ಥನೆ ಮಾಡ್ಲಿ ಅಂತ ಮಾಡ್ತೇನೆ ಅಂತ ಹೇಳಿಲ್ಲ ಪುಣ್ಯಾತ್ಮ, ಮೊದಲು ಮಾಡಿದ ಮೇಲೆ ಗೊತ್ತಾಗಿದ್ದು ಅಂತ. ಪ್ರಾರ್ಥನೆ ಮಾಡಿದ್ದೇನೆಂದ್ರೆ ಚಾತುರ್ಮಾಸ್ಯವನ್ನು ಇಲ್ಲಿ ಮಾಡಬೇಕು ಅಂತ. ಚಾತುರ್ಮಾಸ್ಯವನ್ನು ಅನೇಕ ಬಾರಿ ನಾವು ಹಿಂದೆ ಇಲ್ಲಿ ಮಾಡಿದೆ. ಅದರ ಶುಭ ಸ್ಮರಣೆಗಳು, ಮಧುರ ಸ್ಮರಣೆಗಳು ನಮಗೆ ಆಳದಲ್ಲಿ ಈಗ ಆಡವಾಗಿದೆ, ನಿಮಗೂ ಇಲ್ಲ ಅನೇಕರಿಗಿದೆ ಎಂಬುದಾಗಿ ನಾವು ಭಾವಿಸ್ತೇವೆ. ತೀರಾ ಹೊಸ ತಲೆಮಾರಿನವ್ರನ್ನ ಬಿಟ್ಟರೆ ಉಳಿದವರು ಅದನ್ನು ಬಲ್ಲರು ಅಂತ. ಚಾತುರ್ಮಾಸ್ಯ ಹಿಂದೆ ಹೇಗೆಲ್ಲ ನಡೀತು ಇಲ್ಲಿ ಅಂತ. ಖಂಡಿತವಾಗಿಯೂ ಇಲ್ಲಿ ಚಾತುರ್ಮಾಸ್ಯವನ್ನು ಮಾಡುವಂಥ ಸಂದರ್ಭ ಪ್ರಮೇಯ ಬಂದರೆ ನಿಮಗಿಂತ ಹೆಚ್ಚು ಸಂತೋಷ ನಾವು ಪಡ್ತೇವೆ. ಅಷ್ಟು ಸಂತೋಷವಾಗಿ ನಮ್ಮ ಚಾತುರ್ಮಾಸ್ಯ ವ್ರತವನ್ನು ಆಚರಣೆ ಮಾಡ್ತೇವೆ. ಒಂದೇ ಒಂದು ಅಂದರೆ ಸೀತಾರಾಮ ಹೇಳಬೇಕು ಅದನ್ನು ಅಂತ. ಈಗ ಸೀತಾರಾಮ ಹೇಳಿದಾನೆ, ನಮ್ಮ ಮಠದ ಅಧ್ಯಕ್ಷ ಸೀತಾರಾಮ ಹೇಳಿದಾನೆ. ಆದರೆ ಮಠದ ಅಧ್ಯಕ್ಷ ಅಂದ್ರೆ ಪರಮಾಧ್ಯಕ್ಷ ಸೀತಾರಾಮ ಹೇಳಿದ್ರೆ ಹಾಗೆ ಬಿಡ್ತದೆ, ಮತ್ತೇನು ಆಗ್ಬೇಕು ಆಗ್ಲಿ ಆಗಲ ಅಂತ ಕೇಳುವ ಪ್ರಶ್ನೆ ಬರೋದಿಲ್ಲ ಅಂತ. ಹಾಗಾಗಿ ನಾವು ನಿಮ್ಮ ಜೊತೆಗೆ ಸೇರಿ ಪ್ರಾರ್ಥನೆ ಮಾಡ್ತೇವೆ ರಾಮನ ಸನ್ನಿಧಿಯಲ್ಲಿ. ನಿನ್ನ ಸನ್ನಿಧಿಯಲ್ಲಿ ಒಂದು ಚಾತುರ್ಮಾಸೆಯಲ್ಲಿ ನಡೆದು 60 ದಿನಗಳ ಕಾಲ, ಅದಕ್ಕಿಂತ ಹೆಚ್ಚಿನ ದಿನಗಳ ಕಾಲ ನಿನ್ನ ಚರಣದಲ್ಲಿ ಕುಳಿತು ನಿನ್ನ ಸೇವೆಯನ್ನು ಮಾಡುವಂಥ ಯೋಗ ನಮಗೆ ಬರಲಿ ಎಂಬುದಾಗಿ ನಾವು ಕೂಡ ನಿಮ್ಮೆಲ್ಲರೊಟ್ಟಿಗೆ ಸೇರಿ ರಾಮನ ಸನ್ನಿಧಿಯಲ್ಲಿ ನಾವು ಅಂತ ಪ್ರಾರ್ಥನೆಯನ್ನ ಮಾಡ್ತೇವೆ. ಅಂಥ ಕಾಲ, ಆ ಸಮಯ ಬೇಗ ಬರಲಿ, ನಾವು ನೀವೆಲ್ಲ ಅದರೊಳಗೆ ಸೇರಿ ಈ ರಾಮ ಸೇವೆಯನ್ನು ಮಾಡೋಣ. ಮತ್ತು ಸೇವೆ ಅನ್ನೋ ಶಬ್ದಕ್ಕೆ ಸೇವಿಸುವುದು ಅಂದ್ರೆ ಏನರ್ಥ? ಸೇವಿಸುವುದು ಅಂದ್ರೆ ಏನು? ಈಗ ಕಾಫಿಯನ್ನು ಸೇವಿಸುವುದು ಅಂತ ಹೇಳ್ತಾರಲ್ವ, ಸೇವಿಸುವುದು ಅಂದ್ರೆ ಯಾವ ಅರ್ಥದಲ್ಲಿ ಆಲೋಚನೆ ಮಾಡಿ ನೀವು. ರಾಮದಾಚಾರ್ಯ ಹೇಳ್ತಾ ಇದ್ದಿದ್ದು ನಮಗೆ, ನಮ್ಮ ಕಣ್ಣನವರ ಸೋದರ ಮಾವ ಸಂಸ್ಥಾನಕ್ಕೆ ತುಂಬಾ ಇಲ್ಲಿರ್ತಕ್ಕಂಥವ್ರು ಅವರು ಈ ಸೇವೆ ಅನ್ನೋದಕ್ಕೆ ಅರ್ಥವನ್ನು ಹೀಗೆ ಹೇಳ್ತಾ ಇದ್ರು ಅಂತ. ಔಷಧವನ್ನು ಸೇವಿಸುವುದು ಅಂತ ಯಾವ ಅರ್ಥದಲ್ಲಿ ಬಳಸ್ತಾ ಇದ್ದೀರಿ ನೀವು? ಸೇವಿಸುವುದು ಅಂದ್ರೆ ಈಗ ನಾವೇನೋ ಕೊಡ್ತೇವೆ, ಮಾಡ್ತೇವೆ, ನಾವೇನೋ ತ್ಯಾಗ ಮಾಡ್ತೇವೆ, ಹಾಗೆಲ್ಲ ಅನ್ಕೊಳ್ಬೇಡಿ ಅಂತ. ನೀವು ಒಳಗೆ ತಗೊಳ್ತಾ ಇರ್ತೀರಿ ಅಂತ. ಆ ಶುಭದಲ್ಲಿ ಶುಭವನ್ನ, ಮಧುರದಲ್ಲಿ ಮಧುರವನ್ನ, ಮಹತ್ತನಲ್ಲಿ ಮಹತ್ತನ್ನ ನಮ್ಮೊಳಗೆ ನಾವು ಅದನ್ನು ಒಳಗೊಳಿಸ್ಕೊಳ್ತಕ್ಕಂಥ ಕಾರ್ಯಕ್ರಮ ಅದು ಅಂತ. ನಮ್ಮೊಳಗೆ ನಾವು ಸವಿತೇವೆ ಅದನ್ನು. ಈ ಸವಿ ಮತ್ತು ಸೇವೆ ಶಬ್ದಗಳು ಹತ್ತತ್ರ ಇದೆ ನೋಡಿ ಅಂತ. ಸಕಾರ ವಕಾರಗಳು ಅದದೇ ಇರ್ತಕ್ಕಂಥದ್ದು, ಸವಿಯುವುದು, ಸೇವಿಸುವುದು ಅಂತ. ಹಾಗಾಗಿ ಗುರುಗಳನ್ನ ಸೇವಿಸುವುದು ಅಂದ್ರೆ ಏನು? ಗುರುಗಳನ್ನು ಸೇವಿಸುವುದು ಅಂತ. ಈಗ ಹಾಲು ಸೇವನೆ ಮಾಡಿದ ಹಾಗೆ ಅಥವಾ ಭೋಜನವನ್ನು ಸೇವನೆ ಮಾಡಿದ ಹಾಗೆ ಗುರುಗಳನ್ನು ಸೇವಿಸುವುದು ಅಂದ್ರೆ ಎಂಥ ಅಪಾರ್ಥಪ್ಪ ಅಂತ ಅನ್ಕೊಳ್ಬೇಡಿ. ನೀವು ಜೀವನ ಇಡೀ ಗುರುವನ್ನು ಸೇವನೆ ಮಾಡಿ ಗುರು ಚೂರು ಒಳಗೆ ಹೋಗಲಿಲ್ಲ ಅಂದ್ರೆ ಏನು ಪ್ರಯೋಜನ ಹೇಳಿ? ಇಷ್ಟು ಗುರು ಒಳಗೆ ಹೋಗಲಿಲ್ಲ ಅಂದ್ರೆ ಗುರು ಒಳಗೆ ಹೋಗಬೇಕು ಅಂತ ಅದಕ್ಕೆ ಇರುವಂಥದ್ದು. ಗುರು ನಮ್ಮ ಅಂತರಂಗವನ್ನು, ಹೃದಯವನ್ನು ಪ್ರವೇಶ ಮಾಡದೇ ಇದ್ರೆ ನೀವು ಮಾಡಿದ ಸೇವೆ ಅಲ್ಲ ಅಂತಲೇ ಅರ್ಥ. ಅದಕ್ಕೆ ಸೇವೆಯೇ ಹೌದಾದ್ರೆ ನಿಮ್ಮ ಒಳಗೆ ಬರಬೇಕು ಗುರು ಅಂತ. ರಾಮನ ಸೇವೆಯನ್ನೇ ಮಾಡಿದ್ದು ಹೋದರೆ ರಾಮ ನಿಮ್ಮ ಒಳಗೆ ಬರಬೇಕು. ಇದು ಹೇಗೆ ಅಂದ್ರೆ, ಈಗ ಬಾಯಿಯ ಮೂಲಕ ಹೊಟ್ಟೆಗೆ ತೆಗೆದುಕೊಳ್ಳುವಂಥದ್ದು ಒಂದು, ಕಿವಿಯ ಮೂಲಕ ಕಣ್ಣಿನ ಮೂಲಕ ಹೃದಯಕ್ಕೆ ತೆಗೆದುಕೊಳ್ಳುವಂಥದ್ದು ಇನ್ನೊಂದು, ಸೇವನೆ ಮಾಡುವಂಥ ಮತ್ತೊಂದು ದಾರಿ ಅಂತ. ಕಿವಿ ಕಣ್ಣುಗಳ ಮೂಲಕ ಅಥವಾ ಸರ್ವಾವಯವಗಳ ಮೂಲಕ, ಸರ್ವೇಂದ್ರಿಯಗಳ ಮೂಲಕ ಹೃದಯಕ್ಕೆ ತೆಗೆದುಕೊಳ್ಳುವಂಥದ್ದೊಂದು. ಹಾಗೆ ನಾವೆಲ್ಲ ರಾಮನನ್ನು ಸೇವಿಸೋಣ ಅಂತ. ನಿಜವಾಗಿಯೂ ಕೂಡ ರಾಮನೆಂಬ ಅಮೃತವನ್ನು, ಅಮೃತದ ಅಮೃತವನ್ನು ಸೇವಿಸಿ ಅಮೃತತ್ವವನ್ನು ಪಡೆಯೋಣ ಎಂಬುದಾಗಿ ಈ ಸಮಯದಲ್ಲಿ ನಾವು ಜ್ಞಾಪಿಸಿಕೊಂಡು ನಿಮ್ಮೆಲ್ಲರನ್ನು ತುಂಬ ಪ್ರೀತಿಯಿಂದ ಹರಸ್ತೇವೆ. ರಾಮ ನಿಮ್ಮನ್ನು ಅನುಗ್ರಹ ಮಾಡಲಿ, ತನ್ನ ರಕ್ಷೆಯ ಕಕ್ಷೆಯಲ್ಲಿ ನಿಮ್ಮೆಲ್ಲರನ್ನು ಇಟ್ಟುಕೊಳ್ಳಿ, ತನ್ನ ಅಮೃತ ದೃಷ್ಟಿಯಲ್ಲಿ ನಿಮ್ಮೆಲ್ಲರನ್ನು ತೋಯಿಸಲಿ, ನಿಮ್ಮನ್ನು ಧನ್ಯರನ್ನಾಗಿ ಮಾಡಲಿ. ನಿಮ್ಮ ಯಾವ ಕಾರಣಕ್ಕೂ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗಬಾರ್ದು, ಆ ಕಕ್ಷೆಯನ್ನು ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯ ಆಗಬಾರ್ದು. ನಾವು ಏನೇ ಕಪಿಚೇಷ್ಟೆ ಮಾಡಿದ್ರು ಒಂದೆಷ್ಟೆಲ್ಲ ಕೋಟಿಗಟ್ಟಲೆ ಕಪಿಗಳನ್ನು ನಡೆಸಿದವನು, ಮುನ್ನಡೆಸಿದವನು, ಒಂದು ಕಪಿಯೂ ಕಳೆದು ಹೋಗದಂತೆ ವಾಪಸ್ ಕಿಷ್ಕಿಂಧೆ ತಂದು ತಲುಪಿಸಿದಾನ ಅವನು ರಾಮ. ಕರ್ಕೊಂಡೋದ ಕಪಿಗಳಲ್ಲಿ ಒಂದೇ ಒಂದು ಕಪಿಯ ಅಂಗಭಂಗ ಕೂಡ ಆಗಲಿಲ್ಲ. ಎಲ್ಲ ಕಪಿಗಳನ್ನು ಒಂದೇ ಒಂದು ಬಾಕಿ ಇಲ್ಲದಂತೆ ಎಲ್ಲ ಕಪಿಗಳನ್ನು ಮರಳಿ ತಂದು ಕಿಷ್ಕಿಂಧೆಗೆ ಮುಟ್ಟಿಸ್ತಾನೆ ರಾಮ. ಹಾಗಾಗಿ ಅವನಿಗೆ ಕಪಿಗಳ ನಿಯಂತ್ರಣ ಹೇಗೆ ಅಂತ ಬಹಳ ಚೆನ್ನಾಗಿ ಗೊತ್ತು. ಎಷ್ಟೇ ಏನೇ ಕಪಿಚೇಷ್ಟೆ ನಮ್ಮದಿದ್ರೂ ಕೂಡ ನಾವು ಆ ಕಡೆ ಈ ಕಡೆ ಹೋಗದಂತೆ ಆತ ಹಿಡಿದು ಇಟ್ಟುಕೊಳ್ಳಲಿ ನಮ್ಮನ್ನು, ತನ್ನ ಮಡಿಲಿನಲ್ಲಿ ತನ್ನ ಚರಣದಲ್ಲಿ ಇಟ್ಟುಕೊಳ್ಳಲಿ ಎಂಬುದಾಗಿ ಅನನ್ಯವಾಗಿ ಪ್ರಾರ್ಥಿಸಿ ಮುಂದಿನ ರಾಮೋತ್ಸವದ, ಮುಂದಿನ ವಸಂತದ, ಮುಂದಿನ ಚೈತ್ರದ ಪ್ರತೀಕ್ಷೆ, ಹೃದಯದ ಬಾಯ್ದೆರೆದು ರಾಮನನ್ನು ತುಂಬಿಕೊಳ್ತಕ್ಕಂಥ ಆ ಸುಮುಹೂರ್ತದ ಶುಭ ಪ್ರತೀಕ್ಷೆ. ಎಲ್ಲರಿಗೂ ರಾಮಾನುಗ್ರಹವಾಗಲಿ, ಎಲ್ಲರಿಗೂ ಗುರು ಕಾರುಣ್ಯ ಪ್ರಾಪ್ತ ಆಗಲಿ, ಎಲ್ಲರೂ ಉದ್ಧಾರವಾಗುವಂತೆ, ಎಲ್ಲರ ಜೀವ ಅದು ಪಾವನವಾಗುವಂತೆ, ತನ್ನಲ್ಲಿನ ಪಾಪಗಳನ್ನು ಕಳೆದುಕೊಂಡು ರಾಮನ ಸನ್ನಿಧಿಯನ್ನು ಸೇರುವಂಥ ಯೋಗ್ಯತೆಯನ್ನು ಎಲ್ಲ ಜೀವಗಳು ಪಡೆದುಕೊಳ್ಳುವಂತೆ ರಾಮಾನುಗ್ರಹ ಆಗಲಿ, ಎಲ್ಲರಿಗೂ ಒಳಿತಾಗಲಿ ಅಂತ ಅಪ್ಪಣೆ ಆಗ್ತದೆ. hareraama.